ಇನ್ನು ಕೆರಗೋಡಿನಲ್ಲಿ ಹನುಮನ ಧ್ವಜ ತೆರವು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಹನುಮ ಧ್ವಜ ತೆರವು ವಿರೋಧಿಸಿ ಕೇಸರಿ ಧ್ವಜ ಅಭಿಯಾನವನ್ನ ನಡೆಸಲಾಗ್ತಾ ಇದೆ. ಕೇಸರಿ ಧ್ವಜ ಅಭಿಯಾನವೇ ಶುರುವಾಗಿದೆ. ಅಂದ್ರೆ ಅದಕ್ಕೆಲ್ಲ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಬಟ್ ಈ ಅಭಿಯಾನಕ್ಕೂ ಮೊದಲೇ ಕೇಸರಿ ಧ್ವಜ ಹಾರಾಟ ಮಾಡ್ಲಾ ಹಾರಾಡಿಸಲಾಗ್ತಾ ಇದೆಯಂತೆ. ಸ್ವಯಂ ಪ್ರೇರಿತವಾಗಿ ಮನೆಗಳ ಮೇಲೆ ಕೇಸರಿ ಧ್ವಜವನ್ನ ಹಾರಾಡಿಸುವಂತ ಕಾರ್ಯ ಆಗ್ತಾ ಇದೆ. ನಾವು ಪ್ರತಿನಿಧಿ ಪ್ರಶಾಂತ್ ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ವರದಿ ಕೊಟ್ಟಿದ್ದಾರೆ, ಬನ್ನಿ ನೋಡ್ಕೊಂಬರೋಣ.
ಸಕ್ಕರೆ ನಗರಿ ಮಂಡ್ಯದಲ್ಲಿ ಧ್ವಜ ದಂಗಲ್ ಮತ್ತೆ ಆರಂಭ ಆಗಿದೆ. ಕೆರಗೋಡು ಗ್ರಾಮದಲ್ಲಿ ಹನುಮ ಧ್ವಜವನ್ನ ಜಿಲ್ಲಾಡಳಿತ ಇಳಿಸಿ ತಿರಂಗವನ್ನ ಆರಿಸಿರುವಂತದ್ದು. ಜಿಲ್ಲಾಡಳಿತಕ್ಕೆ ಕೆರಗೋಡು ಗ್ರಾಮಸ್ಥರು ಕೂಡ ಸವಾಲನ್ನ ಒಡ್ಡುತ್ತಾ ಇದ್ದಾರೆ. ಸ್ವಯಂ ಪ್ರೇರಿತವಾಗಿ ಮನೆಗಳ ಮೇಲೆ ಹನುಮ ಧ್ವಜವನ್ನು ಕೂಡ ಆರಿಸ್ತಾ ಇದ್ದಾರೆ. ನಾನಿವಾಗ ಒಂದು ಸ್ಥಳದಲ್ಲಿದ್ದೀನಿ. ನನ್ನ ಹಿಂಭಾಗದಲ್ಲಿ ಏನು ಕಾಣ್ತಾ ಇದೆ, ಈಗಾಗಲೇ ಸಾಕಷ್ಟು ಮನೆಗಳ ಮೇಲೆ ಹನುಮ ಧ್ವಜ ಕೂಡ ಹಾರಾಟ ಆಗ್ತಾ ಇರುವಂತದ್ದು. ಕಳೆದ ಎರಡು ಮೂರು ದಿನಗಳ ಹಿಂದೆ ಸಾಕಷ್ಟು ವಿವಾದ ತಾರಕಕ್ಕೇರಿತ್ತು. ಕೆರಗೋಡು ಗ್ರಾಮದಲ್ಲಿರುವಂತಹ ಅರ್ಜುನ ಸ್ತಂಭದ ಮೇಲಿದ್ದಂಥ ಹನುಮ ಧ್ವಜವನ್ನ ಜಿಲ್ಲಾಡಳಿತ ಇಳಿಸಿ ಆ ನಂತರದಲ್ಲಿ ತ್ರಿವರ್ಣ ಧ್ವಜವನ್ನು ಕೂಡ ಹಾರಾಟ ಮಾಡಿದ್ರು. ಈಗಾಗಲೇ ಫೆಬ್ರವರಿ ಎರಡರಂದು ಮಂಡ್ಯ ಜಿಲ್ಲೆಯಾದ್ಯಂತಲೂ ಕೂಡ ಮನೆಗಳ ಮೇಲೆ ಹನುಮ ಧ್ವಜವನ್ನ ಹಾರಾಟ ಮಾಡೋದಕ್ಕೂ ಕೂಡ ಈ ಒಂದು ರೀತಿ ಅಭಿಯಾನವನ್ನು ಆರಂಭಿಸೋದಕ್ಕೂ ಕೂಡ ಬಿಜೆಪಿ ಹಾಗೂ ಜೆ ಡಿ ಎಸ್ ಸಾಕಷ್ಟು ಪ್ಲಾನ್ ಅನ್ನ ಮಾಡಿಕೊಂಡಿತ್ತು. ಆದರೆ ಅದಕ್ಕೂ ಮೊದಲೇ ಕೆರಗೋಡು ಗ್ರಾಮದಲ್ಲಿ ಸಾಕಷ್ಟು ಮನೆಗಳ ಮೇಲೆ ಸ್ವಯಂ ಪ್ರೇರಿತವಾಗಿ ಹನುಮ ಧ್ವಜಗಳನ್ನ ಹಾರಾಟ ಮಾಡ್ತಾ ಇದ್ದಾರೆ. ದೃಶ್ಯದಲ್ಲಿ ನೀವು ನೋಡಿದ್ರೆ ಕೂಡ ಗೊತ್ತಾಗುತ್ತೆ. ಈ ಒಂದು ವಿವಾದ ಚಿಕ್ಕದಾಗಿ ಆರಂಭಗೊಂಡಿತ್ತು. ಬಹಳ ಅಂದ್ರೆ ನಮ್ಮ ಹನುಮನನ್ನ ನಾವು ಪೂಜೆ ಮಾಡ್ತೀವಿ, ಅದನ್ನ ನಾವು ಆ ಧ್ವಜವನ್ನ ಹಾರಾಟ ಮಾಡಿದ್ದೀವಿ, ಅದನ್ನ ಜಿಲ್ಲಾಡಳಿತ ಇಳಿಸಿದೆ ಅಂತೇಳಿ ಇದೀಗ ಸ್ವಯಂ ಪ್ರೇರಿತವಾಗಿ ಒಂದ್ ಕಡೆ ಹನುಮ ಧ್ವಜವನ್ನ ಮತ್ತೆ ಆ ಸ್ತಂಭದ ಮೇಲೆ ಹಾರಾಟ ಮಾಡ್ತೀವಿ ಅನ್ನೋಂಥದ್ದು ಒಂದ್ ಕಡೆ ಆದ್ರೆ, ಮತ್ತೊಂದು ಕಡೆ ಆ ಮನೆಗಳ ಮೇಲೆ ಸ್ವಯಂ ಪ್ರೇರಿತವಾಗಿ ಹನುಮ ಧ್ವಜವನ್ನ ಹಾಕೊಂಡಿದ್ದಾರೆ. ಈಗಾಗಲೇ ಬಿಜೆ ಬಿಜೆಪಿ ಸಾಕಷ್ಟು ಪ್ಲಾನ್ ಮಾಡಿದೆ. ಫೆಬ್ರವರಿ ಎರಡರಿಂದ ಮಂಡ್ಯ ಜಿಲ್ಲೆಯಾದ್ಯಂತಲೂ ಕೂಡ ಮನೆಗಳ ಮೇಲೆ ಹನುಮ ಧ್ವಜವನ್ನ ಹಾರಾಟ ಮಾಡಿಸೋದಕ್ಕೂ ಕೂಡ ಸಾಕಷ್ಟು ಪ್ಲಾನ್ ಮಾಡ್ಕೊಂಡಿರುವಂಥದ್ದು. ಅದಕ್ಕೂ ಮೊದಲೇ ಕೆರಗೋಡಿನ ಸಾಕಷ್ಟು ಮನೆಗಳ ಮೇಲೆ, ಬಿಲ್ಡಿಂಗ್ಗಳ ಮೇಲೆ ಕೇಸರಿ ಧ್ವಜ, ಹನುಮ ಧ್ವಜ ಕೂಡ ಹಾರಾಟ ಆಗ್ತಾ ಇದೆ. ದೃಶ್ಯದಲ್ಲಿ ನೋಡಿದ್ರೆ ಕೂಡ ಗೊತ್ತಾಗುತ್ತೆ. ಇದು ತುಮಕೂರಿಗೆ ಅಂದ್ರೆ ಮಂಡ್ಯದಿಂದ ತುಮಕೂರಿಗೆ ಹೋಗುವಂತ ರಸ್ತೆ, ಕೆರಗೋಡು ಗ್ರಾಮದ ಮಧ್ಯ ಹಾದು ಹೋಗುವಂತ ರಸ್ತೆ. ಆ ರಸ್ತೆಯ ಮಧ್ಯಭಾಗದಲ್ಲಿ ಅಕ್ಕಪಕ್ಕದಲ್ಲಿ ಸಾಕಷ್ಟು ಮನೆಗಳಿದಾವೆ. ಆ ಮನೆಗಳ ಮೇಲೆ ಕೇಸರಿ ಧ್ವಜ ಕೂಡ ಹಾರಾಟ ಆಗ್ತಾ ಇದೆ. ಈ ಮೂಲಕ ಜಿಲ್ಲಾಡಳಿತಕ್ಕೂ ಕೂಡ ಕಾಂಗ್ರೆಸ್ ಸರ್ಕಾರಕ್ಕೂ ಕೂಡ ಸೆಡ್ಡು ಹೊಡೆಯೋದಕ್ಕೆ ಇಲ್ಲಿನ ಜನರು ಕೂಡ ಸ್ವಯಂ ಪ್ರೇರಿತವಾಗಿ ಮುಂದಾಗಿರುವಂತದ್ದು. ಕ್ಯಾಮ್ರಾ ಪರ್ಸನ್ ಗುರುರಾಜ್ ಜೊತೆ ಪ್ರಶಾಂತ್, ಟಿವಿ ನೈನ್, ಮಂಡ್ಯ.